ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವ್ಲಾಗ್ಗೆ ಸ್ವಾಗತ. ಸೊ ಆಲ್ರೆಡಿ ನೋಡ್ತಾ ಇದ್ದೀರಾ, ಪೂಜೆ ಎಲ್ಲ ಆಗಿದೆ. ಇವತ್ತು ಶನಿವಾರದ ವ್ಲಾಗು ನಾನು ಶೂಟ್ ಮಾಡ್ತಾ ಇರೋದು. ಇವಾಗ ಟೈಮ್ ಬಂದು 9:30. ಆಲ್ರೆಡಿ ನನ್ನ ಮಗಳನ್ನ ಇವಾಗ ಸ್ಕೂಲಿಗೆ ಕಳಿಸಿದಾಯ್ತು. ನಮ್ಮ ಮಾವ ಇವತ್ತು ನಾನು ಕರ್ಕೊಂಡು ಹೋಗ್ತೀನಿ ಅಂದರು. ಆಲ್ಮೋಸ್ಟ್ ನನಗೆ ಎಷ್ಟೋ ಖುಷಿ ಆಯಿತು, ಯಾಕಂದರೆ ಸ್ಕೂಲ್ ಸ್ವಲ್ಪ ದೂರನೇ, ನಡ್ಕೊಂಡು ಹೋಗಿ ಅವಳನ್ನ ಕರ್ಕೊಂಡು ಮತ್ತು ಅವಳನ್ನ ಬಿಟ್ಬಿಟ್ಟು ಮತ್ತೆ ರಿಟರ್ನ್ ಬರೋದಿದೆಯಲ್ಲ, ಅದು ತುಂಬ ನನಗೆ 1 ಕಿಲೋಮೀಟ್ರ್ ಆಗೋಷ್ಟು ಆಗುತ್ತೆ ಅನಿಸುತ್ತೆ ನನ್ನ ಪ್ರಕಾರ. ಬಟ್ ತುಂಬ ನನಗೆ ಈ ಟೈಮಲ್ಲಂತೂ ಓಡಾಡೋದಕ್ಕೆ ಆಗ್ತಾಯಿಲ್ಲ. ಆದರೂ ವಾಕ್ ಮಾಡಬಹುದು ಅಂದ್ಕೊಂಡು ಹೋಗ್ತೀನಿ. ಬಟ್ ಒಂದೇ ಸಮಕ್ಕೆ ಹೋಗಿ ಮತ್ತೆ ಅವಳನ್ನ ರಿಟರ್ನ್ ಕರ್ಕೊಬರ್ಬೇಕು, ಮತ್ತೆ ಸಾಯಂಕಾಲ ಹೋಗ್ಬೇಕು ಕರ್ಕೊಬರ್ಬೇಕು, ಇದು ಈ ಟೈಮಲ್ಲಿ ನಂಗೆ ಸ್ವಲ್ಪ ಕಷ್ಟನೇ ಆಗ್ತಾಯಿದೆ. ಆ್ಯಂಡ್ ಇವಾಗ ತಿಂಡಿ ದೋಸೆನೇ ಮಾಡಿದ್ದೆ. ನಿನ್ನೆ ವ್ಲಾಗಲ್ಲಿ ನೋಡಿರ್ತೀರ, ಚೀಸ್ ದೋಸೆ ಮಾಡಿಕೊಟ್ಟಿದ್ದೆ ಅವಳಿಗೆ, ಚೆನ್ನಾಗಿತ್ತು. ಆದರೆ ಅವಳು ಅಷ್ಟೊಂದು ತಿನ್ನಲಿಲ್ಲ, ಚೀಸ್ ಅವಳಿಗೆ ಅಷ್ಟು ಇಷ್ಟ ಆಗಲಿಲ್ಲ ಅನಿಸುತ್ತೆ. ಬಟ್ ಕೆಂಪು ಚಟ್ನಿ ತುಂಬ ಚೆನ್ನಾಗಿತ್ತು ಅಂತಿದ್ರು ನಮ್ಮ ಮನೆಯವರು ಅಷ್ಟೇ. ನಮ್ಮ ಮಾವನ ಇವಾಗ ತಿಂಡಿ ತಿಂದರು, ಅವ್ರಿಗೂ ಕೆಂಪು ಚಟ್ನಿ ಹಾಕ್ಬಿಟ್ಟು ಮಾಡಿಕೊಟ್ಟಿದ್ದೆ. ತುಂಬ ಚೆನ್ನಾಗಿದೆ, ಒಳ್ಳೆ ಮಸಾಲೆ ದೋಸೆದು ಮಾಡ್ತಾರಲ್ಲ ಹಂಗೈತೆ ಅಂತ ಹೇಳ್ತಿದ್ರು ಅವರು. ಆ್ಯಕ್ಚುಲಿ ಅದು ಮಸಾಲೆ ದೋಸೆಗೆ ಮಾಡೋದು ಅಂತ ಅವ್ರಿಗೆ ಗೊತ್ತಿಲ್ಲ. ಬಟ್ ಆಲೂಗೆಡ್ಡೆ ಪಲ್ಯ ಎಲ್ಲ ಮಾಡಬೇಕಿತ್ತಲ್ಲ. ದೋಸೆ ಬ್ಯಾಟರ್ ಸ್ವಲ್ಪ ಇತ್ತು. ನಾನು ಒಂದೇ ಒಂದು ದೋಸೆ ತಿಂದೆ, ನಮ್ಮ ಮಾವ ಎರಡೆರಡು ದೋಸೆ ತಿಂದರು. ಅವಳು ಖುಷಿ ಇಲ್ಲೊಂದು ದೋಸೆ ತಿಂದ್ಬಿಟ್ಟು ಬಾಕ್ಸ್ಗೆ ಒಂದು ದೋಸೆ ಹಾಕಿಸ್ಕೊಂಡು ಹೋಗಿದ್ದಾಳೆ. ಇವಾಗ ಸ್ವಲ್ಪ ರಿಸ್ಕಿ ಅಂತ ಅನಿಸ್ತಾ ಇತ್ತು. ಬಟ್ ಇವಾಗ ಅವಳನ್ನ ನಮ್ಮ ಮಾವನೇ ಕರ್ಕೊಂಡು ಹೋಗಿರೋದ್ರಿಂದ ನನಗೆ ಓಡಾಡೋ ಇದಿಲ್ವಲ್ಲ ಅಂದ್ಬಿಟ್ಟು ಇವತ್ತು ಎಷ್ಟೊಂದು ಕೆಲಸನೇ ಆಯಿತು. ಬೆಳಗ್ಗೆ ಧನುರ್ಮಾಸ ಶುರುವಾಗಿದೆ ಅಂದ್ಬಿಟ್ಟು ಬೆಳಗ್ಗೆನೇ ಎದ್ದು ಕಸ ಗುಡಿಸಿ ಒರೆಸಿ, ಮತ್ತು ಬಾಗಿಲಿಗೆ ನೀರು ಹಾಕಿ, ಅಡುಗೆ ಮನೇಲಿ ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡಿ, ನಾನು ಸ್ನಾನ ಮಾಡಿಕೊಂಡು ಪೂಜೆ ಮಾಡಿ, ಇಷ್ಟು ಬೇಗ ಇಷ್ಟು ಕೆಲಸಗಳಾಯಿತು ಅಂತಲೇ ಅಂದ್ಕೊಳ್ಳಿಲ್ಲ ನಾನು. ತುಂಬ ದಿನ ಆಗಿತ್ತು ಇಷ್ಟು ಬೇಗ ಇಷ್ಟು ಕೆಲಸಗಳು ಮಾಡಿ, ಇಷ್ಟು ಬೇಗ ಪೂಜೆ ಮಾಡಿ ಕೂಡ. ದೇವ್ರ ಮನೇಲಿ ದೀಪ ಉರಿತಾ ಇದ್ರಂತೂ ನಿಜವಾಗ್ಲೂ ಏನೋ ಒಂದು ಮನ್ಸಿಗೆ ಖುಷಿ. ಆ ಪ್ರೆಗ್ನೆನ್ಸಿ ಟೈಮಲ್ಲಿ ಯಾರೇ ಆದರೂ ಅಷ್ಟೇ, ಮನೇಲಿ ಇರ್ತೀರಾ ಅಥವಾ ಏನೇ ಆದರೂ ಅಷ್ಟೇ, ಲೈವಲ್ಲೂ ನೀವು ತಿರುಪತಿದು TTD channel ಇದೆ ನೋಡಿ, ತುಂಬಾ ತುಂಬ ಚೆನ್ನಾಗಿ ತೋರಿಸ್ತಾರೆ. ಇದರಲ್ಲಿ ಸಾಂಗ್ಸ್ಗಳಾಗಿರ್ಬೋದು ಅಥವಾ ವೇದ ಪಾರಾಯಣ ಮಾಡ್ತಾರೆ, ಅದು ಬಹಳಷ್ಟು ಚೆನ್ನಾಗಿರುತ್ತೆ ನೋಡಿ. ವೇದ ಪಾರಾಯಣ ಮಾಡ್ತಾಯಿದ್ರೆ ನಾನು ಮ್ಯೂಟ್ ಮಾಡಿದ್ದೀನಿ, ಯಾಕಂದರೆ ಕಾಪಿರೈಟ್ ಕ್ಲೈಮ್ ಆಗುತ್ತೆ, ಅದಕ್ಕೋಸ್ಕರ. ತುಂಬಾ ತುಂಬ ಚೆನ್ನಾಗಿರುತ್ತೆ. ಪ್ರೆಗ್ನೆನ್ಸಿ ಟೈಮಲ್ಲಿ ಇವನ್ನೆಲ್ಲ ಕೇಳಬೇಕು. ಎನಿ ಟೈಮ್ ನಾವು ಮೊಬೈಲ್ ನೋಡ್ಕೊಂಡು ಇರೋದಕ್ಕಾಗಲ್ಲ, ಅದ್ರ ಬದಲು ಟಿವಿಲಿ ಇದನ್ನೆಲ್ಲ ನೋಡಿದ್ರೆ ಏನೋ ಒಂಥರ ಖುಷಿಯಾಗುತ್ತೆ. ಅದ್ರ ಬಗ್ಗೆ ನೀವು ಸ್ವಲ್ಪ ಗಮನ ವಹಿಸ್ಬೇಕು, ಯಾಕಂದರೆ ಪ್ರೆಗ್ನೆನ್ಸಿ ಟೈಮಲ್ಲಿ ಎಲ್ಲರ ಒಂದು ಸ್ಟೇಜಸ್ಸು ಒಂದೇ ಥರ ಇರಲ್ಲ. ಕೆಲವೊಬ್ರಿಗೆ ಮನೇಲಿ ಒಂಥರ ಏನೇನೋ ಬೇರೆ ಬೇರೆ ಪ್ರಾಬ್ಲಮ್ಸ್ಗಳಿರುತ್ತೆ. ಅಂಥ ಟೈಮಲ್ಲಿ ಈ ವೇದಗಳು ಅಥವಾ ಈ ಥರ ಸ್ತೋತ್ರಗಳು ಇವನ್ನೆಲ್ಲ ಕೇಳೋದ್ರಿಂದ ಪ್ರೆಗ್ನೆನ್ಸಿ ಒಂಥರ ಜರ್ನಿನೇ ಬೇರೆ ಥರ ಇರುತ್ತೆ. ಅಟ್ಲೀಸ್ಟ್ ನಿಮಗೆ ಒಂದು ಹಾಫ್ ಆನ್ ಅವರ್ ಆದ್ರೂ ನಿಮ್ಮ ಮೈಂಡ್ ಕಾಮಾಗಿರುತ್ತೆ ಅಂತ ನನ್ನ ಅನಿಸಿಕೆ. ನಿಮ್ಗೇನಾದ್ರು ಪ್ರೆಗ್ನೆನ್ಸಿ ಇತ್ತು ಅಂದರೆ ನಿಮ್ಗೆ ಈ ಟಿಪ್ಸ್ ಹೆಲ್ಪ್ ಆಗ್ಬೋದು. ಆ್ಯಕ್ಚುಲಿ ನಾನು ಈ ಟಿಪ್ಸ್ಗಳನ್ನ ಫಾಲೋ ಮಾಡ್ತಾಯಿದ್ದೀನಿ. ನಮ್ಮ ಟಿವಿಲಿ ಏನಾಗ್ಬಿಟ್ಟಿದೆ ಅಂದರೆ, ನಾನು ಫೋನ್ಪೇಲಿ ರೀಚಾರ್ಜ್ ಮಾಡಿದ್ದೆ, ಅದು ಜಸ್ಟ್ ನ್ಯೂಸ್ ಚಾನಲ್ಲು ಮತ್ತು ಒಂದೆರಡು ಸಿರಿ ಕನ್ನಡ ಮತ್ತು ಈ ಥರ TTD, AYUSH TV, ಇವೊಂದು 15 ಚಾನಲ್ ಬಿಟ್ಟು ಇನ್ಯಾವ ಚಾನಲ್ಸು ಬರ್ತಾಯಿಲ್ಲ. ಆ್ಯಂಡ್ ಈ ಚಾನಲ್ ನಾನು ಜಾಸ್ತಿ ನೋಡ್ತೀನಿ. ಬಟ್ ಏನು ಖುಷಿ ಅಂದರೆ ಈ ಚಾನಲ್ ಬರ್ತಿದೆ ಅನ್ನೋದೇ ಖುಷಿ ನನಗೆ. ಸೊ ಇವಾಗ ಅಟ್ ಪ್ರೆಸೆಂಟು 9:30 ಆಗಿದೆ. ನಾನು ಒಂದು 10:30 ಅಷ್ಟೊತ್ತಿಗೆ ಇದಕ್ಕೆ ಹೋಗಬೇಕು, ಯಾವುದಕ್ಕೆ, ಪೋಸ್ಟ್ ಆಫೀಸ್ಗೆ. ಸ್ವಲ್ಪ ಅಮೌಂಟೆಲ್ಲ ಕಟ್ಟೋದಿತ್ತು. ನಂದೊಂದು LIC insurance ಮಾಡಿಸಿದ್ದೆ, ಅದು ಕಟ್ಟೇ ಇರಲಿಲ್ಲ. ಎಷ್ಟು ತಿಂಗಳಾಗಿದೆ ಏನು ಎಲ್ಲನೂ ಕೇಳಿಕೊಂಡು ಎಷ್ಟು ಅಮೌಂಟ್ ಕಟ್ಟಬೇಕು ಎಲ್ಲನೂ ಕ್ಲಿಯರ್ ಮಾಡಿಕೊಂಡು ಬರಬೇಕು. ಸೊ ನನ್ನ ಹೆಸ್ರಲ್ಲಿ ಯಾವುದು ಕೂಡ ಇನ್ಶೂರೆನ್ಸ್ ಇರಲಿಲ್ಲ. ಸೊ ನನಗೆ ಒಂದು ಆಸೆ ಇತ್ತು, ನನಗೊಂದು ಇನ್ಶೂರೆನ್ಸ್ ಬೇಕು ಅಂತ. ಸೊ ಒಂದು ಇನ್ಶೂರೆನ್ಸ್ ಸಿಂಪಲಾಗಿ ಮಾಡಿಸ್ಕೊಂಡಿದ್ದೀನಿ, ಹಾಗಾಗಿ ಅದನ್ನು ಕಟ್ಕೊಂಡು ಹೋಗ್ತಾಯಿದ್ದೀನಿ. ಕೆಲವೊಂದು ಸತಿ ನನ್ನ ಹತ್ರ ದುಡ್ಡಿಲ್ಲ ಅಂದಾಗ 4-5 ತಿಂಗಳು ಹಾಗೆ ಬಿಟ್ಬಿಡ್ತೀನಿ. ಬಟ್ 6 ಮಂತ್ಗಿಂತ ಜಾಸ್ತಿ ಏನಾದ್ರು ನೀವು ಬಿಟ್ರಿ ಅಂದರೆ ಅದು ನೀವು ಕಟ್ಟಿರೋ ಅಮೌಂಟು 3 ವರ್ಷದ ಒಳಗಡೆ ನಿಮಗೆ ಬರಲ್ಲ. ಅಂದರೆ ಈಗ ನೀವೊಂದು ಇನ್ಶೂರೆನ್ಸ್ ಮಾಡಿಸಿ 3 ವರ್ಷ ಆಗಿರುತ್ತೆ, ನೀವು ಪ್ರತಿ ತಿಂಗಳು ಕಟ್ಕೊಂಡು ಹೋಗೋಂಗೂ ಇರುತ್ತೆ, 3 ಮಂತ್ಸ್ಗೆ ಒಂದ್ಸತಿ ಕಟ್ಕೊಂಡು ಹೋಗೋಂಗೂ ಇರುತ್ತೆ, ಮತ್ತು 6 ಮಂತ್ಗೆ ಒಂದ್ಸತಿ, ವರ್ಷಕ್ಕೆ ಒಂದ್ಸತಿ ಕಟ್ಟೋ ರೀತಿಯೂ ಇರುತ್ತೆ. ನಾನೀಗ ಪ್ರತಿ ತಿಂಗಳು ಕಟ್ಟೋ ರೀತಿಯೇ ಮಾಡ್ಕೊಂಡಿರೋದು, ಯಾಕಂದರೆ ಬರ್ಡನ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ. ಹಾಗಾಗಿ ಈಗ ನಾನು ಪ್ರತಿ ತಿಂಗಳು ಕಟ್ಕೊಂಡು ಹೋಗಬೇಕು. ನಾನು ಇವಾಗ 4 ತಿಂಗಳು ಕಟ್ಟಿಲ್ಲ. ಇವಾಗ 4 ತಿಂಗಳಿಂದ ಎಷ್ಟು ಕಟ್ಟಿಲ್ಲ ಏನು ಅಂತ ಎಲ್ಲ ಟೋಟಲ್ ಹಾಕ್ಬಿಟ್ಟು ಪ್ರತಿಯೊಂದುವೇ ಅಮೌಂಟ್ ಕಟ್ಬಿಟ್ಟು ಬರಬೇಕು. ಸೊ ಇವೆಲ್ಲ ಯೋಚನೆ ಮಾಡ್ತಾಯಿದ್ರೆ ಕೆಲವೊಂದು ಸತಿ ನಾವು ದುಡ್ಡು ಕೂಡಾಕೋದು ಎಷ್ಟೋ ಒಳ್ಳೆಯದು ಅಂತ ಅನಿಸುತ್ತೆ. ಬಟ್ ಅದೇ ಅಮೌಂಟ್ ಇಲ್ಲದೇ ಇದ್ದಾಗ ಇವೆಲ್ಲ ನಮಗೆ ಬೇಕಿತ್ತಾ ಅಂತಲೂ ಅನಿಸುತ್ತೆ. ಮಿಡ್ಲ್ ಕ್ಲಾಸ್ ಅವ್ರದ್ದು ಜೀವನನೇ ಹಾಗೆ ಅಲ್ವಾ? ಏನೋ ನಮ್ಮ ಹತ್ರ ಎಷ್ಟಿರುತ್ತೋ ಅಮೌಂಟು ಅದನ್ನು ಅಟ್ಲೀಸ್ಟ್ ಒಂದು ಸ್ವಲ್ಪನಾದ್ರು ಸೇವಿಂಗ್ಸ್ ಮಾಡಬೇಕು ಅಂತ ಆಸೆ. ಸೊ ನನ್ನ ಪ್ರಕಾರ ನನಗೆ ಕೆಲವೊಂದು ತುಂಬ ನನಗೆ ಅದು ಬೇಕು ಇದು ಬೇಕು ಅಂತ ಇಲ್ಲ, ಬಟ್ ಸಿಂಪಲಾಗಿ ಕೆಲವೊಂದುಗಳು ಮಾಡಿಕೊಳ್ಳೇಬೇಕು. ಅಟ್ಲೀಸ್ಟು ಬೇರೆಯವ್ರ ಜೀವನಕ್ಕೆ ನಾವು ಹೋಲಿಕೆ ಮಾಡ್ಕೊಳ್ಳೋದೇನು ಅವಶ್ಯಕತೆ ಇಲ್ಲ. ನಮ್ಮ ಜೀವನವನ್ನು ನಾವು ಹೇಗೆ ಕಟ್ಕೋಬೇಕು ಅಂದ್ಕೊಂಡಿದ್ದೀವೋ ಅದು ತಕ್ಕನಾಗಿ ಕಟ್ಕೊಂಡು ಹೋಗಬೇಕು ಅನ್ನೋದಷ್ಟೇ. ನೀವು ಎಷ್ಟೋ ಜನ ಹೆಣ್ಮಕ್ಳು ಮನೇಲೇ ದುಡ್ಡಿಟ್ಕೊಂಡಿರ್ತೀರ, ನಿಮಗೂ ಕೆಲವೊಂದು ಟಿಪ್ಸ್ಗಳು ಗೊತ್ತಿರುತ್ತೆ. ದಯವಿಟ್ಟು ಅವೆಲ್ಲ ಇದೆ, ದಯವಿಟ್ಟು ನನಗೆ ಕಮೆಂಟ್ ಮಾಡಿ. ಅಟ್ಲೀಸ್ಟ್ ನಾನು ನನ್ನ ಜೀವನದಲ್ಲಿ ಅದನ್ನು ಫಾಲೋ ಅಪ್ ಮಾಡ್ತೀನಿ. ಸೊ ಓಕೆ ಫ್ರೆಂಡ್ಸ್, ನಾನು 2 ಫೈಲ್ ತೊಗೊಂಬಂದಿದ್ದೆ. ಸೊ ಅದನ್ನು ನಾನು ನಿಮ್ಗೆ ತೋರಿಸ್ತೀನಿ, ಹೆಲ್ಪ್ ಆಗ್ಬೋದು ನಿಮಗೂ ಅಟ್ಲೀಸ್ಟು, ಅಥವಾ ನಿಮ್ಮ ಅಕ್ಕಪಕ್ಕ ಯಾರಾದ್ರು ಪ್ರೆಗ್ನೆಂಟ್ ವುಮ್ಯಾನ್ಗಳಿದ್ರೆ ಅವ್ರಿಗೂ ಹೆಲ್ಪ್ ಆಗ್ಬೋದು ಅಂತ ಈ ವಿಡಿಯೋನ ಶೂಟ್ ಮಾಡ್ತಾಯಿದ್ದೀನಿ. ಬನ್ನಿ, ಯಾವ ಥರ ಫೈಲು ಏನಕ್ಕೆ ಹೆಲ್ಪ್ ಆಗುತ್ತೆ ಅಂತ ತೋರಿಸ್ಕೊಡ್ತೀನಿ.
ಸೊ ಈಗ ಬ್ಲೂ ಕಲರ್ದು ಫಸ್ಟು ಡಾಕ್ಯುಮೆಂಟ್ರಿ ಬ್ಯಾಗ್ ತೋರಿಸ್ತಾ ಇದ್ದೀನಿ. ಇದಂತೂ ಬಹಳಷ್ಟು ಫೈಲ್ಸ್ಗಳು, ಜೆರಾಕ್ಸ್ಗಳು, ನಿಮ್ಮದು ಏನೇ ಡಾಕ್ಯುಮೆಂಟ್ ಇತ್ತು ಅಂದರೂ ಇದರಲ್ಲಿ ಇಟ್ಕೋಬೋದು. ಆ್ಯಕ್ಚುಲಿ ನೀವು ಒರ್ಜಿನಲ್ಗೆ ಬೇರೆ ಡಾಕ್ಯುಮೆಂಟು, ಜೆರಾಕ್ಸ್ಗಳಿಗೆ ಬೇರೆ ಡಾಕ್ಯುಮೆಂಟ್ ಇಟ್ಕೊಂಡ್ರೆ ಬಹಳಷ್ಟು ಒಳ್ಳೆಯದು. ನನಗೆ ಆ ಟೈಮಲ್ಲಿ 350 ರುಪೀಸ್ ಅಂದಾಗ ಕ್ವಾಲಿಟಿ ಹೇಗಿರುತ್ತೆ, ಏನು ಇದು ಯೂಸ್ ಆಗುತ್ತಾ ಅನ್ನೋ ಒಂದು ಆ ರೀತಿ ಮೈಂಡ್ಸೆಟ್ಟಲ್ಲಿ ಒಂದೇ ಒಂದು ತೊಗೊಬಂದೆ. ಆಮೇಲೆ ಅನ್ನಿಸ್ತು ಇನ್ನೊಂದು ಸತಿ ಯಾವಾಗಾದ್ರೂ ಇನ್ನೊಂದು ತೊಗೋಬೇಕು. ಆ್ಯಕ್ಚುಲಿ ಈಗ ಆನ್ಲೈನಲ್ಲೆಲ್ಲ ನಮಗೆ ಸಿಗ್ತಾ ಇರುತ್ತೆ. ನನಗೆ ಪರ್ಸ್ನಲಿ ಇವಾಗ ಒರ್ಜಿನಲ್ ಡಾಕ್ಯುಮೆಂಟ್ಸ್ಗಳು ಇಡೋದಕ್ಕೆ ಇದು ತುಂಬ ಹೆಲ್ಪ್ ಆಗುತ್ತೆ. ಇನ್ನು ಸಪ್ರೇಟ್ ಜೆರಾಕ್ಸ್ಗಳನ್ನ ಇಡೋದಕ್ಕೂ ಕೂಡ ಇನ್ನೊಂದು ತೊಗೊಂಡ್ರೆ ಒಳ್ಳೆಯದು. ಯಾಕಂದರೆ ಬಹಳಷ್ಟು ಮನೇಲಿ ಈಗ 5ರಿಂದ 6 ಜನ ಇರ್ತೀವಿ, ಎಲ್ಲರದು ಸಪ್ರೇಟ್ ಸಪ್ರೇಟು ಜೆರಾಕ್ಸ್ಗಳು ಇಟ್ಕೊಬಿಟ್ರೆ ಬೇಕು ಅಂದಾಗ ಇವ್ರದ್ದು ಜೆರಾಕ್ಸ್ಗಳು ಇಷ್ಟಿದೆ ಅಥವಾ ಬೇರೆ ಏನೇ ಡಾಕ್ಯುಮೆಂಟ್ಸ್ಗಳಿದ್ರು ಸಪ್ರೇಟ್ ಸಪ್ರೇಟ್ ಫೋಲ್ಡರಲ್ಲಿ ಇಟ್ಕೋಬಹುದು. ನನಗೇನೋ ಕ್ವಾಲಿಟಿ ಇಷ್ಟ ಆಯಿತು ಆ್ಯಂಡ್ ಚೆನ್ನಾಗೂ ಕೂಡ ಇದೆ. ಇದು ಪ್ರೈಸ್ ಬಂದು 350 ರುಪೀಸ್ ಆಗುತ್ತೆ. ನಿಮಗೆ ಮೀಶೋ, ಆನ್ಲೈನಲ್ಲಿ ಅಮೆಝಾನು, ಫ್ಲಿಪ್ಕಾರ್ಟು ಎಲ್ಲ ಕಡೆಯೂ ಕೂಡ ಇದು ಸಿಗುತ್ತೆ. ನೀವು ಒಂದು ಸತಿ ಸರ್ಚ್ ಮಾಡಿ ನೋಡಿ ಡಾಕ್ಯುಮೆಂಟ್ರಿ ಬ್ಯಾಗ್ ಅಂತ. ವಾಟರ್ ಪ್ರೂಫ್ ಅಂತಾರೆ, ಬಟ್ ಸೈಡಲ್ಲಿ ವಾಟರ್ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅಷ್ಟು ಏನು ಸೇಫ್ ಇಲ್ಲ, ಬಟ್ ಮನೇಲಿ ಎತ್ತಿಡೋದಕ್ಕೆ ಇದು ಚೆನ್ನಾಗಿದೆ. ಆ್ಯಂಡ್ ಇನ್ನೊಂದು ನೀವು ರೆಡ್ ಕಲರ್ದು ನೋಡ್ತಾ ಇದ್ದೀರಾ, ಇದ್ರ ಪ್ರೈಸ್ ಬಂದು 55 ರುಪೀಸು. ಬಟ್ ಇದು ನನಗೆ ಪರ್ಸ್ನಲಿ ಯಾರು ಪ್ರೆಗ್ನೆನ್ಸಿಗೆ ಅಥವಾ ಹಾಸ್ಪಿಟಲ್ಗೆ ಜಾಸ್ತಿ ಹೋಗ್ತೀರಾ ಅವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ. ತುಂಬಾ ತುಂಬ ಈಸಿ ಕ್ಯಾರಿ ಮಾಡೋದಕ್ಕೆ ಚೆನ್ನಾಗಿದೆ. ಹ್ಯಾಂಡಿ ಡಾಕ್ಯುಮೆಂಟ್ ಬ್ಯಾಗ್ ಅಲ್ವಾ ಇದು, ಚೆನ್ನಾಗಿದೆ. ಸೊ ನಾನು ಲಾಸ್ಟು ವ್ಲಾಗಲ್ಲೂ ಕೂಡ ತಿಳಿಸಿದೆ, ನಿಮಗೇನಾದ್ರು ಬೇಕು ಅಂದರೆ ನೀವು ಹತ್ತಿರದಲ್ಲಿರುವಂಥ ಸ್ಮಾರ್ಟ್ ಬಜಾರ್ಗಳಲ್ಲಿ ಸಿಕ್ಕೇ ಸಿಗುತ್ತೆ. ಬಿಗ್ ಬಜಾರು ಅಥವಾ ಮೀಶೋಲಿ ಒಂದ್ಸತಿ ಸರ್ಚ್ ಮಾಡಿ ನೋಡಿ, ನನಗೆ ಗೊತ್ತಿಲ್ಲ ಅಲ್ಲಿ ಸಿಗುತ್ತೋ ಏನೋ ಅಂತ. ಬಟ್ ನಾನಿದು ಹತ್ತಿರದಲ್ಲಿರುವಂಥ ಸ್ಮಾರ್ಟ್ ಬಜಾರಲ್ಲಿ ತೊಗೊಂಡಿದ್ದೆ ಹಾಸನ್ಗೆ ಹೋದಾಗ. ಆ್ಯಂಡ್ ಇದ್ರ ಜೊತೆಗೆ ನಾನು ಮೀಶೋಲಿ ಈ ಬ್ಯಾಗನ್ನು ತೊಗೊಂಡಿದ್ದೆ. ಇದು ಆಲ್ಮೋಸ್ಟು 250 ರುಪೀಸ್ ಏನೋ ಆಗಿತ್ತು. ಈಗ 150ಗೆಲ್ಲ ಆಫರ್ ಇದೆ ಒಂದೊಂದು ಸತಿ. ತುಂಬಾ ತುಂಬ ದಿನ ಆಯಿತು ತೊಗೊಂಡು, ಬಟ್ ಎಷ್ಟು ಚೆನ್ನಾಗಿದೆ ಅಂದರೆ ಈ ಬ್ಯಾಗು ನಾನು ಹೊರಗಡೆ ತೊಗೊಂಡೋದಾಗಲೂ ಅಷ್ಟೇ ಎಷ್ಟೋ ಜನ ಕೇಳ್ತಾರೆ ಇದು ಎಲ್ಲಿ ತೊಗೊಂಡ್ರಿ ಎಲ್ಲಿ ತೊಗೊಂಡ್ರಿ ಅಂತ. ನಾನು ಆ್ಯಕ್ಚುಲಿ ಮೀಶೋಲ್ಲೇ ತೊಗೊಂಡಿದ್ದು. ತುಂಬ ಜನ ಇದನ್ನು ತೊಗೊಂಡು ಕೂಡ ಇದ್ದಾರೆ. ನೋಡಿ, ಈ ರೀತಿ ಎಕ್ಸ್ಟ್ರಾ ಕೂಡ ಕೊಟ್ಟಿರ್ತಾರೆ, ನೀವು ಸಪ್ರೇಟಾಗಿ ಕೂಡ ಹಾಕೋಬೋದು ಎಲ್ಲರೂ ಹೋಗಬೇಕಾದ್ರೆ. ಎಷ್ಟೊಂದು ಜಿಪ್ಗಳಿದೆ ಅಂದರೆ 3-4 ಫೋಲ್ಡರ್ ಇದೆ. ಹಾಗಾಗಿ ನೀವು ಅನೇಕ ಡಾಕ್ಯುಮೆಂಟ್ಸ್ಗಳನ್ನ ಹಾಕೋಬೋದು. ಹತ್ರದಲ್ಲಿ ಮಾರ್ಕೆಟ್ಗೆ ಅಥವಾ ಬ್ಯಾಂಕ್ಗಳಿಗೆ ಹೋಗಬೇಕಾದ್ರೆ, ಎಲ್ಲಿಗಾದರೂ ಹೋಗ್ಬೇಕಾದ್ರೆ ಕ್ಯಾರಿ ಮಾಡೋದಕ್ಕಿಂತ ಬ್ಯಾಗ್ ಈಸಿ ಅನಿಸುತ್ತೆ. ನೋಡಿ ಎಷ್ಟೊಂದು ಡಾಕ್ಯುಮೆಂಟ್ ಹಾಕೋತಾ ಇದ್ದೀನಿ ಅಂತ. ನಾನು ರೀಸೆಂಟ್ಲಿ ಇದನ್ನು ಯೂಸ್ ಮಾಡ್ತಾನೆ ಇರ್ತೀನಿ. ಪರ್ಸ್ನಲಿ ನನ್ನ ಮಗಳು ಸ್ವಲ್ಪ ಜಿಪ್ಪೆಲ್ಲ ಹಾಳು ಮಾಡಿಬಿಟ್ಟಿದ್ದಾಳೆ, ಹಾಗಾಗಿ ಇತ್ತೀಚೆಗೆ ಇದನ್ನ ಜಾಸ್ತಿ ತಗೊಂಡು ಹೋಗೋದಿಲ್ಲ. ಅಥವಾ ಯಾವಾಗಾರು ಎಮರ್ಜೆನ್ಸಿ ಬೇಕೇ ಬೇಕು ಅಂದರೆ ಕೈಗೆ ಸಿಕ್ಕಿದಾಗ ಇದನ್ನೇ ತಗೊಂಡು ಹೋಗ್ತೀನಿ. ಸೊ ಈ ಬ್ಯಾಗ್ ನಿಮಗೂ ಇಷ್ಟ ಆದರೆ ಖಂಡಿತ ಬೇಕಾದ್ರೆ ಲಿಂಕು ಕೊಡ್ತೀನಿ, ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ.
Hi friends, welcome back to my channel. ಇವಾಗ ಮತ್ತೆ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಪೋಸ್ಟ್ ಆಫೀಸ್ಗೆ ಹೋಗಿದ್ದೆ, ಅನೇಕ ವಿಷಯಗಳನ್ನ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಪೋಸ್ಟ್ ಆಫೀಸಲ್ಲಿ ನಾನು ಹೇಳ್ದಾಗೆ ಈಗ ಒಂದು ಆಪ್ಷನ್ ಬಂದಿದೆ, ನಿಮ್ಮ ಬ್ಯಾಂಕ್ ಅಕೌಂಟಲ್ಲೇ ಅಮೌಂಟ್ ಇತ್ತು ಅಂದರೆ ನೀವು ಬ್ಯಾಂಕ್ ಅಕೌಂಟಿಂದ ಪೋಸ್ಟ್ ಆಫೀಸ್ ಅಕೌಂಟ್ಗೆ ಹಾಕ್ಕೊಂಡು ಫೋನ್ಪೇನಾದ್ರು ಮಾಡ್ಕೋಬೋದು. ಆ ರೀತಿ ಮಾಡಿಕೊಂಡು ನೀವು ಇನ್ಶೂರೆನ್ಸ್ ಕಟ್ಬೋದು, ಅಥವಾ ಸುಕನ್ಯಾ ಸಮೃದ್ಧಿ ಯೋಜನೆ ಕಟ್ಬೋದು, ಅಥವಾ RD ಇತ್ತು ಅಂದರೆ RD ಕಟ್ಬೋದು, PPF ಕಟ್ಬೋದು. ತುಂಬ ಅಂದರೆ ತುಂಬ ಫೆಸಿಲಿಟೀಸ್ ಇದೆ. ಅದಕ್ಕೆ IPPB account ಇರಬೇಕು ನಿಮಗೆ, ಅದನ್ನೆಲ್ಲ ಆ್ಯಕ್ಟಿವೇಟ್ ಮಾಡಿಕೊಡ್ತಾರೆ ನಿಮಗೆ ಪೋಸ್ಟ್ ಆಫೀಸಲ್ಲೇ. ನನಗೆ ಆ ರೀತಿ IPPB account ಮತ್ತು ಕಾರ್ಡ್ ಎರಡೂ ಕೂಡ ಕೊಟ್ಟಿದ್ದಾರೆ. ಅದು ಲಾಕ್ ಆಗೋಗಿತ್ತು, ಮತ್ತು ಅನ್ಲಾಕ್ ಮಾಡಿಸ್ಕೊಂಡು ಬಂದೆ. ತುಂಬ ಕೆಲಸಗಳು ಆಯಿತು ಅಂತಲೇ ಹೇಳ್ಬೋದು. ಇವಾಗ ಬಂದಿದ್ದೀನಿ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡೆ. ನೀವು ಯಾರೆಲ್ಲ ಬ್ಯಾಂಕ್ ಅಕೌಂಟ್ ಒಂದನ್ನೇ ಯೂಸ್ ಮಾಡ್ತಾಯಿದ್ದೀರಾ ಅಂದರೆ ಖಂಡಿತವಾಗ್ಲೂ ಪೋಸ್ಟ್ ಆಫೀಸಲ್ಲೂ ಸೇಮ್ ನಿಮಗೆ ಒಂದು IPPB account ಅಂತ ಇರುತ್ತೆ, ಅದನ್ನು ಕ್ರಿಯೇಟ್ ಮಾಡಿಕೊಡ್ತಾರೆ. ಅದಕ್ಕೆ ಲಾಗಿನ್ ಆದರೆ ನೀವು ಆಲ್ಮೋಸ್ಟ್ ನೀವು ಫೋನ್ಪೇ, ಗೂಗಲ್ ಪೇ ಯಾವ ರೀತಿ ಉಪಯೋಗಿಸ್ತೀರೋ ಇದನ್ನು ಕೂಡ ಹಾಗೆ ಉಪಯೋಗಿಸ್ಬೋದು. ತುಂಬ ಅಂದರೆ ತುಂಬ ಬೆಸ್ಟ್ ಅಂತಲೇ ಹೇಳ್ಬೋದು. ಹಾಗಾಗಿ ನಿಮ್ಗೆ ಯಾರಿಗೆಲ್ಲ ಗೊತ್ತಿಲ್ಲ ಅವ್ರಿಗೆ ಈ ಇನ್ಫಾರ್ಮೇಷನ್ ಯೂಸ್ ಆಗುತ್ತೆ ಅಂತ ಅನ್ಕೋತೀನಿ. I think ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. Take care, bye bye.